ಹಲೋ ಸರ್, ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್. ಏನ್ ಮೇಡಮ್ ನಮ್ಗಿಂತ ಮುಂಚೆನೆ ಬಂದ್ಬಿಟ್ಟಿದೆ ನೀವು ಇವತ್ತು.
ಹೇಗಿದ್ದೀರಾ ಸರ್? ಎಸ್, ನಾನು ಬೇಗ ಬಂದ್ಬಿಟ್ಟೆ ಇವತ್ತು.
ಎಸ್ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ಅದಕ್ಕೂ ಮುಂಚೆ ನಮ್ಮ ವೀಕ್ಷಕರಿಗೆ ನಮ್ಮ ಇಂಟ್ರೊಡಕ್ಷನ್ ತಗೊಂಡು ಆಮೇಲೆ ಹೋಗೋಣ. ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹ್ಞೂ ಹ್ಞೂ
ಈ ನಮ್ಮ ಶಾಪ್ ಬಂದು ಬೆಂಗಳೂರು Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲಿ ಚಿಕ್ಕಪೇಟೆ ಬಂದರೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ದಕ್ಕೂ ಕರೀರ್ತಾರೆ. ಜೊತೆಗೆ ನಮ್ಮ ರಜಾ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ದಯವಿಟ್ಟು ಇಲ್ಲಿ ಬಂದರೆ ನಮ್ಮ ಅಂಗಡಿ ನೇಮ್ನ ಕೆಲವರು ತೋರಿಸ್ತಾರೆ, ಕೆಲವರು ನಿಮಗೆ ಮಿಸ್ಗೈಡ್ ಮಾಡ್ತಾರೆ ನಮ್ಮ ಅಂಗಡಿ ನೇಮ್ ಹೇಳಿದ್ರೆ. ಹಂಗಾಗಿ ನಾನು ಈ ವಿಷಯನ ನಿಮಗೆ ಹೇಳಲಿಕ್ಕೆ ಬಂದೆ. ಅದಕ್ಕೋಸ್ಕರ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರೀಸ್ಗಳು ಸಿಗುತ್ತೆ. ಅಂದರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸ್ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಇವಾಗ ನಾನು ನಿಮಗೆ 250 ರೂಪಾಯಿ ರೇಂಜಲ್ಲಿ ಲೆನಿನ್ ಕಾಟನ್ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಪ್ರತಿ ಟೈಮ್ ತೋರಿಸ್ತೀನಿ, ಇವಾಗಲೂ ತೋರಿಸ್ತೀನಿ. ಬಟ್ ಏನಂದರೆ ಎವ್ರಿ ಟೈಮ್ ನಿಮಗೆ ಡಿಸೈನ್ ಚೇಂಜಸ್ಸೇ ಕೊಡ್ತೀನಿ, ಯಾವುದು ಸೇಮ್ ಟು ಸೇಮ್ ಕೊಡಲ್ಲ ಡಿಸೈನು. ಇದೊಂದು ಮಾತ್ರ ನಮ್ಮ ಹತ್ರ ಎವರ್ ಗ್ರೀನ್ ಆಗಿ ಓಡ್ತಾರಂಥ ಐಟಮ್. 250 ರೇಂಜ್ಗೆ ಸೂಪರ್ ವರ್ತಿ ಸಾರಿ ಇದು. 250 ರೂಪಾಯಿಗೆ ಸಖತ್ತಾಗಿದೆ. ಕ್ವಾಲಿಟಿ ಆಗಲಿ ಡಿಸೈನ್ ಆಗಲಿ. ಈ ಸೀರೆನಲ್ಲಿ ನಿಮಗೆ 250 ರೂಪಾಯಿ ಸೀರೆ ಕಲರ್ ಹೋದ್ರೂ ಕೂಡ ರಿಫಂಡ್ ತೊಗೊಂಡು ಹೊಸ ಪೀಸ್ ಕೊಡ್ತೀನಿ ನೋಡಿ madam.
Super sir. So ಆ್ಯಕ್ಚುಲಾಗಿ ಅದೊಂದು ಬೆಸ್ಟ್ ವಿಷಯ ಫ್ರೆಂಡ್ಸ್, ನೀವು ಅಂಗಡಿಗೆ ಬಂದ್ರಿ ಅಂದರೆ ನಿಮಗೆ ಯಾವ ಸೀರೆ ತಗೊಂಡ್ರು ಸಹ ನಿಮಗೆ ವ್ಯಾರಂಟಿ ಇರುತ್ತೆ, which is super good. ಎಲ್ಲ ಅಂಗಡಿಗಳಲ್ಲೂ ನನಗೆ ಗೊತ್ತಿರೋ ಅದು ಆಪ್ಷನ್ ಇಲ್ಲ, ಬಟ್ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ one of the super best ವಿಷಯ ಅಂದರೆ ಇದೇನೆ. 250 ರೂಪಾಯಿ ಸೀರೆ ತಗೊಂಡ್ರು ಸಹ ನಿಮಗೆ ಈ ಆಫರ್ ನಿಮಗೆ ಅವೈಲಬಲ್ ಇರುತ್ತೆ. ಬೇಕಂದ್ರೆ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಒನ್ ಆಫ್ the best ಅಂತಲೇ ಹೇಳ್ಬೋದು.
ಹೌದು
ಸೊ 250 ರೂಪಾಯಿಗೆ ನೋಡಿ ಎಷ್ಟು ಕಲರ್ಸ್ ಕಾಂಬಿನೇಷನ್ಸ್ ರೇಂಜಸ್ ಇದೆ ಅಂತ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇದಲ್ಲದೆ ತುಂಬ ವೆರೈಟೀಸ್ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಸಿಕ್.
ನೋಡಿ, ಈಗ 370 ರೂಪಾಯಿ ರೇಂಜ್ಗೆ ಸೂಪರ್ ಕಲರ್ಸ್ಗಳು ತಂದಿದ್ದೀನಿ ಮೇಡಮ್. ಸಖತ್ತಾಗಿದೆ ಐಟಮ್ ನೋಡಿ ಮೇಡಮ್.
ಎಸ್.
370 ರುಪೀಸ್ಗೆ ಹೆಂಗಿದೆ ನೋಡಿ ಮೇಡಮ್. ಆ ಪ್ರಿಂಟ್ ನೋಡಿ ಮೇಡಮ್, ಡಿಜಿಟಲ್ ಪ್ರಿಂಟು. ಸೀರೆ ಉಟ್ಟರೆ ಉಟ್ಟೋರು ಖುಷಿ ಆಗ್ಬೇಕು, ಅಷ್ಟು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ 370 ರೂಪಾಯಿಗೆ ಒಂದು ಬ್ಯೂಟಿಫುಲ್ ಸಾರಿ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 370 ರೂಪಾಯಿ ನಿಮ್ಮ ಬಡ್ಜೆಟ್ ಆಗಿತ್ತು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ನೀವು ಸುಬ್ಬಲಕ್ಷ್ಮಿ ಸಿಲ್ಕ್ ಸ್ಟೋರ್ನ ವಿಸಿಟ್ ಮಾಡಿ ನಿಮಗೆ ಗೊತ್ತಾಗುತ್ತೆ, ತುಂಬ varieties, wide ranges, designs available ಇರುತ್ತೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಅಫೋರ್ಡಬಲ್ ರೇಂಜ್. ಸಿಂಗಲ್ ಪೀಸ್ ಕೂಡ ನಿಮಗೆ ಇದೇ ಪ್ರೈಸ್ಗೆ ಕೊಡ್ತಾರೆ. ಯಾವುದೇ ರೀತಿಯಾದ ಮುಚ್ಚುಮರೆ ಇರಲ್ಲ.
ಎಸ್,
ಸ್ವಲ್ಪ ಜನ ಏನು ಹೇಳ್ತೀರಾ, ಅಂಗಡಿಗೆ ಹೋದ್ರೆ ಬೇರೆ ಪ್ರೈಸ್, ಆ ಥರ ಎಲ್ಲ ಇಲ್ಲಿ ಏನೂ ಇಲ್ಲ. ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತಾರೋ ಅದೇ ಎಕ್ಸಾಕ್ಟ್ ಪ್ರೈಸ್ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಸಿಕ್ಬಿಡುತ್ತೆ.
100%. Yes ಇವಾಗ ಇಲ್ಲಿಂದ ನಮ್ಮ ಆಫರ್ಸ್, ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಆಫರ್ ಸಾರಿಗಳು ಸ್ಟಾರ್ಟ್ ಆಗುತ್ತೆ. ಈ ಪ್ರೈಸಿಂದ 450 ರೂಪಾಯಿ ಪ್ರೈಸಿಂದ ಆಫರ್ ಪ್ರೈಸ್ ನೋಡಿ ಮೇಡಮ್.
ಓಕೆ,
ಈ 450 ರೂಪಾಯಿ ಮೇಲ್ಪಟ್ಟಿನ ಸಾರಿಗಳು ನಮ್ಮ ಶಾಪಲ್ಲಿ ಯಾವುದೇ ಆಗಲಿ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1,500 ರೂಪಾಯಿ ಸಾರಿ ಗಿಫ್ಟಾಗಿ ಕೊಡ್ತಾ ಇದೀವಿ.
ಗಿಫ್ಟ್.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ಸಾರೀಸ್ ನೋಡಿ.
ಎಸ್, ಸೊ ಒಂದೊಂದು ಬೆಸ್ಟ್ ವಿಷಯ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ತುಂಬ ವರ್ಷದಿಂದ ಲೈಕ್ ನಿಮಗೆ ಆಫರ್ ವ್ಯಾಲ್ಯೂಬಲ್ ಆಗಿದೆ.
ಹೌದು ನೋಡಿ,
ಸೊ ನನಗೆ ನಿಮಗೆ ಏನಾದರೂ ಸೀರೆಗಳೆಲ್ಲ ತಗೋಬೇಕು ಅಂತ ನೀವು ಅಂದ್ಕೊಂಡ್ರಿ ಅಂದರೆ ಖಂಡಿತ ಒಂದ್ಸತಿ ಶುಭಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ. Do check out their collections, varieties. ಹೊಸ ಹೊಸ ವೆರೈಟೀಸ್ ಬರ್ತಾನೆ ಇರುತ್ತೆ. ನಿಮ್ಮ ಬಡ್ಜೆಟ್ ಏನಿದೆಯೋ ನೀವು ಫಸ್ಟೇ ಹೇಳ್ಬಿಟ್ರಿ ಅಂದರೆ ಅದಕ್ಕೆ ತಕ್ಕಂತೆ ಕಲೆಕ್ಷನ್ಸ್ಗಳನ್ನ ಅವ್ರು ನಿಮಗೆ ಓಪನ್ ಮಾಡಿ ತೋರಿಸಿ ಹೊಸ ಹೊಸ ವೆರೈಟೀಸ್ಗಳನ್ನ ತೋರಿಸ್ತಾ ಇರ್ತಾರೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ಬರೀ 450 ರುಪೀಸ್ ಆಗಿರುತ್ತೆ. ಸಖತ್ affordable, best quality, beautiful saree.
ನೋಡಿ ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡೋದು copper brocade saree. Actually madam ಇದ್ರ ಬಗ್ಗೆ ನಾನು ಸ್ವಲ್ಪ ಒತ್ತಿ ಒತ್ತಿ ಮಾತಾಡಬೇಕು ಅಂತ ನನಗೆ ಅನಿಸಿದೆ ಇವತ್ತು, ಅದಕ್ಕೋಸ್ಕರ ಮಾತಾಡ್ತಾ ಇದ್ದೀನಿ ಮೇಡಮ್. ಈ ಕ್ವಾಲಿಟಿನೇ ಸಾಕಷ್ಟು ಜನ ಇವಾಗ ಕಡಿಮೆ ಬೆಲೆ ಕೂಡ ಕೊಡ್ತಾ ಇದ್ದಾರೆ, ಕ್ವಾಲಿಟಿ ಕೊಡ್ತಾ ಇಲ್ಲ, ಈ ಡಿಸೈನ್ನ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನು ಹೇಳ್ತೀನಿ, ಬನ್ನಿ ನಮ್ಮ ಹತ್ರ ಕ್ವಾಲಿಟಿ ಟೆಸ್ಟ್ ಮಾಡಿ ಸಾರಿ ಬೈ ಮಾಡಿ. ನಂದು ಕ್ವಾಲಿಟಿ ಬಂದು ಒಂದೇ ಒಂದು ಚೂರು ವ್ಯತ್ಯಾಸ ಬಂದರು ಸಾರಿ ವಾಪಸ್. ನೋಡಿ
Super sir. And ಇದು ಇನ್ನೊಂದು ಇವ್ರ ಹತ್ರ ಇರುವಂಥ ಬೆಸ್ಟ್ ಪೀಸ್ ಏನಂದ್ರೆ ಇದೆಲ್ಲ ಬಂದ್ಬಿಟ್ಟು ಅಸಾರ್ಟೆಡ್ ಪೀಸ್ ಅಲ್ಲ, ಸೆಟ್ ವೈಸ್ ಸಿಕ್ಕುತ್ತೆ ನಿಮಗೆ.
ಸೆಟ್ ವೈಸು
ಸೊ ಎಲ್ಲ brand new collections, assorted piece ಎಲ್ಲದರಲ್ಲೂ ಮಿಕ್ಸ್ ಮ್ಯಾಚ್ ಮಾಡಿ ಆ ಥರ ಎಲ್ಲ ಇರೋದಿಲ್ಲ. ಕಂಪ್ಲೀಟ್ಲಿ ಎಲ್ಲಾನು ಬಂದ್ಬಿಟ್ಟು set wise, colour wise, range wise ನಿಮಗೆ ಸಿಕ್ಬಿಡುತ್ತೆ. ಸೂಪರ್ ಆಗಿದೆ. ಯಾರಿಗಾದ್ರೂ ಬೇಕು ಅಂದರೆ
ಬೆಲೆ ಬಂದು 500 ರುಪೀಸ್ ಮೇಡಮ್, ಇದು 500 ರೂಪಾಯಿ ಬೆಲೆ.
ಎಸ್, ಈ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡಿ.
ಒಂದು ವಿತೌಟ್ ಬಾರ್ಡ್ರ್ ಸಾರಿ ಒಂದು ಓಪನೇ ಮಾಡಿಬಿಡೋಣ, ನಮ್ಮ ಕಸ್ಟಮರ್ಸ್ ನೋಡಲಿ. ಭಾಳ ಚೆನ್ನಾಗಿದೆ ಸಾರಿ ಮಾತ್ರ ಮೇಡಮ್, ಅಂದರೆ ತುಂಬ ರಿಚ್ ಆಗಿ ಬರುತ್ತೆ, ವೆರೈಟಿ ಕೂಡ ಸೂಪರ್ ಆಗಿದೆ, ಕಂಪ್ಲೀಟ್ ರಿಚ್ ನೋಡಿ ಮೇಡಮ್. ಇದು ಬಂದು ಪಲ್ಲು, ಇದು ಬ್ಲೌಸು ನೋಡಿ. ಓವರ್ ಆಲ್ ಬಾಡಿ ಹೀಗೆ ಬರುತ್ತೆ, ಕಂಪ್ಲೀಟ್ ಪ್ಲೈನ್ ಬಾಡಿ ಬರುತ್ತೆ.
ಓಕೆ,
ಬೆಲೆ ಬಂದು ಮೇಡಮ್ ಅಂದರೆ ಇದು ನಿಮಗೆ 650 ರುಪೀಸ್, 650 ರೂಪಾಯಿ ನೋಡಿ. ಕಲರ್ಸ್ 650 ರೂಪಾಯಿ, ತುಂಬ ಚೆನ್ನಾಗಿದೆ ಮೇಡಮ್. ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ, ಬಟ್ಟೆ ಸಖತ್ತಾಗಿದೆ, ಕಲ್ಲರು ಕ್ವಾಲಿಟಿ ಎಲ್ಲ ಗ್ಯಾರಂಟಿ ಬರುತ್ತೆ. 650 ರೂಪಾಯಿ ಬೆಲೆ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ, ಸೂಪರ್ ಸ್ಯಾರೀಸ್ ನೋಡಿ.
ಎಸ್, ಸೊ ಫ್ರೆಂಡ್ಸ್, 650 ರೂಪಾಯಿಗೆ ಈ ಸೀರೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful.
Next ನಾನು ನಿಮಗೆ ಕೊಡ್ತಾ ಇದ್ದೀನಿ complete body embossed body, rich pallu with blouse. Blouse ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ, ವೆರೈಟಿನೂ ಕೂಡ ಸೂಪರ್ ಆಗಿದೆ. ಬೆಲೆ ಬಂದು 750 ರೂಪಾಯಿ ಮೇಡಮ್.
Super sir.
ನೋಡಿ ಇದು ಬಂದು ಬ್ಲೌಸ್ ಬರುತ್ತೆ ಮೇಡಮ್, ಕಾಂಟ್ರಾಸ್ಟ್ ಬ್ಲೌಸು ನೋಡಿ, ಈ ಬ್ಲೂ colour blouse ಬರುತ್ತೆ.
All over ಬುಟ್ಟ.
ಹೌದು, ತುಂಬಾ ವೆರೈಟಿ ಆಗಿದೆ, ಕಲರ್ಸ್ ಅಂತೂ ಸಖತ್ತ ಸಾಫ್ಟ್ ಮೆಟೀರಿಯಲ್ ಮೇಡಮ್.
ಈ ಸೀರೆ ನಿಜ ಚೆನ್ನಾಗಿದೆ ಸರ್. ಎಷ್ಟು ಸರ್ ಇದ್ರ ಬೆಲೆ?
750 ರೂಪಾಯಿ ಮೇಡಮ್, 750 ರೂಪಾಯಿ ನೋಡಿ.
ಓಕೆ, 750 ರೇಂಜಲ್ಲಿ ಈ ಸೀರೆಗಳು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ, ಯುನೀಕ್ ಆಗೂ ಇದೆ.
ತುಂಬಾ ವೆರೈಟಿ ಆಗಿದೆ ಮೇಡಮ್. ಸಾರಿ ಉಟ್ಟರೆ ತುಂಬ ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. 750 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಸಾರಿ ನೋಡಿ ಮೇಡಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರು 750 ರೇಂಜಲ್ಲಿ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ಒಂದು ಸಿಲ್ವರ್ ಟಚ್ ಸಾರಿ. ಇದು ಬಂದ್ಬಿಟ್ಟು ಸಿಲ್ವರ್ ಜರಿನಲ್ಲಿ ಬರುತ್ತೆ. ಕ್ವಾಲಿಟಿ ಸಖತ್ತಾಗಿದೆ, ವೆರೈಟಿನೂ ಕೂಡ ಸೂಪರ್ ಆಗಿದೆ. ಬೆಲೆ ಬಂದು ಬರೀ 800 ರೂಪಾಯಿ.
800 ರೂಪಾಯಿ.
800 ರೂಪಾಯಿ. ಕ್ವಾಲಿಟಿ ನೋಡಿ ಮೇಡಮ್ ಹೆಂಗಿದೆ, ತುಂಬಾ ಚೆನ್ನಾಗಿ ಬರುತ್ತೆ. ಹೊಸ ವೆರೈಟಿ ಸೂಪರ್ ಆಗಿದೆ. ಕಲರ್ಸು ಕಾಂಬಿನೇಷನ್ಸ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ ರೀಸನಬಲ್, 800 rupees.
800. Okay,
800 rupees. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸ್ಯಾರೀಸು ನಾನು ನಿಮಗೋಸ್ಕರ ತಂದಿದ್ದೀನಿ.
super. So friends, 800 rupees ವರ್ತುಳ್ಳ ಈ ಸ್ಯಾರಿ ನಿಮಗೆ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಸಲ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಕಾಂಟ್ರಾಸ್ಟ್ ಸಾರಿ ತಂದಿದ್ದೀನಿ. ಕುಟ್ಟು contrast with temple style saree.
Okay,
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ 900 ರುಪೀಸ್ ಆಗಿರುತ್ತೆ.
900.
900 ರೂಪಾಯಿ. ಸಖತ್ತಾಗಿದೆ ಮೇಡಮ್ ಸಾರಿ, ಒಂದಕ್ಕಿಂತ ಒಂದು ಸೂಪರ್ ನೋಡಿ ಮೇಡಮ್.
ಸೀರೆ ಸಾಫ್ಟಾಗೇ ಇದೆ ಸರ್, ಪೇಸ್ಟಲ್ ಶೇಡ್ಸು ಚೆನ್ನಾಗಿದೆ.
ತುಂಬಾ ಸಾಫ್ಟ್ ಇದೆ, ವೆರೈಟಿ ಕೂಡ ತುಂಬ ಚೆನ್ನಾಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್, 900 ರುಪೀಸು. ನೋಡಿ ಆ್ಯಕ್ಚುಲಿ ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಇದೆ ಮೇಡಮ್. ಇದು ಎಲ್ಲ ಹೊಸ ಕಲರ್ಸ್ಗಳೇ ಬರುತ್ತೆ.
ಓಕೆ,
ಎಲ್ಲ ನೋಡಿ 900 ರುಪೀಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಾದರೆ 900 ರುಪೀಸ್ ವರ್ತುಳ್ಳ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದಕ್ಕಿಂತ ಒಂದು ವೆರೈಟೀಸ್ಗಳನ್ನ ಡಿಫರೆಂಟಾಗಿ ತೋರಿಸಿದ್ದೀನಿ. ಆ್ಯಕ್ಚುಲಿ ನಾನು ಇವತ್ತು 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.